ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಏನು ವಕ್ಫ್ ವಿವಾದ ಭುಗಿಲೆದ್ದಿತ್ತು, ಭಾರತೀಯ ಜನತಾ ಪಕ್ಷ ಅದನ್ನು ಸಮರ್ಥವಾಗಿ ಎದುರಿಸಿ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಆಡಳಿತ ತುಷ್ಟೀಕರಣದ ಪರಾಕಾಷ್ಠೆಯನ್ನ ಯಾವ ರೀತಿ ಮುಟ್ತಾ ಇದೆ, ತುಷ್ಟೀಕರಣದ ನೀತಿಯಿಂದಾಗಿ ಅಮಾಯಕ ರೈತರನ್ನು ಕೂಡ ಯಾವ ರೀತಿ ಬಲಿ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ರಾಜ್ಯಾದ್ಯಂತ ಹೋರಾಟವನ್ನ ಯಶಸ್ವಿಯಾಗಿ ಕೈಗೊಂಡಿದ್ದೇವೆ. ರೈತರು ಕಾಂಗ್ರೆಸ್ಸಿನ ಈ ನೀತಿಯನ್ನ ಅತ್ಯಂತ ಉಗ್ರವಾಗಿ ಖಂಡಿಸುವ ಮನಸ್ಥಿತಿಯನ್ನ ನಮ್ಮ ಹೋರಾಟದ ಫಲವಾಗಿ ಪಡೆದುಕೊಂಡಿದ್ದಾರೆ. ಡಿಸೆಂಬರ್ 9 ಏನು ಅಧಿವೇಶನ ಪ್ರಾರಂಭ ಆಗೋದಿದೆ, ಅಧಿವೇಶನದಲ್ಲಿಯೂ ಕೂಡ ಈ ವಿಷಯವನ್ನ ಭಾರತೀಯ ಜನತಾ ಪಕ್ಷ ಅತ್ಯಂತ ಗಂಭೀರವಾಗಿ ಸದನದ ಒಳಗೆ ರೈತರ ಪರವಾಗಿ ಧ್ವನಿಯಾಗಿ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ. ಆ ಸದನಕ್ಕೆ ಪ್ರವೇಶ ಆಗೋದಕ್ಕೆ ಮುಂಚೆ ಮತ್ತೆ ರಾಜ್ಯಾದ್ಯಂತ 3 ತಂಡಗಳನ್ನ ರಚಿಸಿ ಆ 3 ತಂಡಗಳು ಆಯಾ ಸಂಬಂಧಿತ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಎಲ್ಲ ನೊಂದವರ ಜೊತೆಗೆ ಅವರ ಅಹವಾಲನ್ನ ಕೇಳಿ ಆನಂತರದಲ್ಲಿ ಸದನಕ್ಕೆ ಬರುವಂತಹ ತೀರ್ಮಾನವನ್ನ ಮಾಡಲಾಗಿದೆ. ಈ ತಂಡಗಳು ಈಗಾಗಲೇ ತಮಗೆ ಗೊತ್ತಿದೆ, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂತಹ ಹೋರಾಟದ ಅಡಿಯಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಒಂದು ತಂಡ, ಸನ್ಮಾನ್ಯ ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ತಂಡ ಮತ್ತು ವಿಧಾನ ಪರಿಷತ್ತಿನ ನಾಯಕರಾಗಿರುವಂತಹ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ತಂಡ. ಈ 3 ತಂಡಗಳಲ್ಲಿ ಎಲ್ಲ ಪ್ರಮುಖರನ್ನ, ಹಾಲಿ ಮಾಜಿ ಶಾಸಕರು, ಸಂಸದರು ಮತ್ತೆ ಆ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಪದಾಧಿಕಾರಿಗಳು, ರೈತ ಮುಖಂಡರು, ಇವರನ್ನ ಒಳಗೊಂಡಂತೆ ತಂಡವನ್ನ ಮಾಡಲಾಗಿದೆ. ಸೊ ಕೇಂದ್ರದಲ್ಲಿ ಈಗಾಗಲೇ ಅಧಿವೇಶನ ಪ್ರಾರಂಭಗೊಂಡಿರೋದ್ರಿಂದ ಸಂಸದರು ಅವತ್ತಿನ ಅಲ್ಲಿಯ ಎಷ್ಟು ಪಾರ್ಲಿಮೆಂಟರಿ ವಿಷಯಗಳು ಹೇಗಿರ್ತವೆ ನೋಡಿಕೊಂಡು ಭಾಗವಹಿಸುವಂಥದ್ದು ಆಗತ್ತೆ. ಇದು ಮೊದಲನೇ ವಿಷಯ. ಇಡೀ 3 ತಂಡಗಳು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಸದನದ ಒಳಗಡೆ ಉಗ್ರವಾಗಿ ಬಿಜೆಪಿ ರೈತರ ಧ್ವನಿಯಾಗಿ ಕರ್ನಾಟಕ ರಾಜ್ಯ ವಕ್ಫ್ ಏನು ತುಗಲಕ್ ನೀತಿಯನ್ನ ಜಾರಿಗೆ ತಂದಿದೆ, ಇದನ್ನ ಉಗ್ರವಾಗಿ ಖಂಡಿಸೋದ್ರ ಮೂಲಕ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಏನು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ಲನ್ನ ತರ್ತಾ ಇದ್ದಾರೆ, ಆ ಬಿಲ್ಗೆ ಕರ್ನಾಟಕ ಸಂಪೂರ್ಣವಾಗಿ ಬೆಂಬಲ ವ್ಯಕ್ತಪಡಿಸುತ್ತೆ ಅನ್ನುವಂತಹ ಅಭಿಪ್ರಾಯ, ಜನಾಭಿಪ್ರಾಯವನ್ನು ರೂಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಎರಡನೇದಾಗಿ, ಉಪಚುನಾವಣೆಗಳ ಫಲಿತಾಂಶ.
ಡೇಟ್ ಯಾವಾಗ ಸರ್?
ಇದು ಮೂರು ತಂಡಗಳು 4, 5, 6 3 ದಿನಗಳ ಪ್ರವಾಸವನ್ನು ಕೈಗೊಳ್ತವೆ. ಡಿಸೆಂಬರ್ 4, 5 ಮತ್ತೆ 6 3 ದಿನಗಳ ಪ್ರವಾಸವನ್ನ ಕೈಗೊಂಡು ಆನಂತರ ಆ ಎಲ್ಲಾ ತಂಡಗಳು ಒಟ್ಟಾಗಿ ಸೇರಿ ಅಲ್ಲಿಯ ದಾಖಲೆಗಳನ್ನ ಸಂಗ್ರಹ ಮಾಡಿ ಪರಿಶೀಲನೆ ಮಾಡಿ ಒಂದು ಅಭಿಪ್ರಾಯದ ಜೊತೆಗೆ ಸದನಕ್ಕೆ ಪ್ರವೇಶ ಮಾಡುತ್ತೆ. ಇದು ಮೊದಲನೇದು.
ಯಾವ್ಯಾವ ತಂಡ ಯಾವ ಜಿಲ್ಲೆಗೆ ಹೋಗುತ್ತೆ ಆ ಥರ ಇದೆ.
ಈಗಾಗಲೇ ಮೆಸೇಜ್ ಹಾಕಿದ್ದೀವಿ, ನಿಮಗೂ ಕೂಡ ಕೊಡ್ತೀವಿ. ಆ ತಂಡಗಳಿಗೆ ಹೋಗುವಂಥದ್ದು ನಿರ್ಧಾರ ಆಗಿದೆ. ಎರಡನೇದು.